ಮುಂದೆ ಟಾಟಾ ಬಾಯ್ ಬಾಯ್. ಮೊಬೈಲ್ ಒಳಗಿಡು ನಿನ್ನ
ಏ ಪೈಸಾ.
ಜೈ ಹಿಂದ್ ದೋಸ್ತು, welcome to my new vlog. So ಈ ವ್ಲಾಗ್ ಸ್ಪೆಷಲ್ ಏನಪ್ಪ ಐತಪ್ಪ ಅಂತಂದ್ರೆ, ಬಾಗಲಕೋಟೆ ಅಂದ ತಕ್ಷಣ ಎಲ್ಲರೂ ನೆನಪಾಗೋದು ಐಹೊಳೆ, ಪಟ್ಟದಕಲ್ಲ, ಬದಾಮಿ, ಬನಶಂಕರಿ. ಸೊ ಇವತ್ತು ನಾನು ನಿಮ್ಗೆ ತೋರ್ಸಕ್ಕೆ ಹೊಂಟಿರೋದಂದ್ರೆ ಬಾಗಲಕೋಟದ ಹಿಡನ್ ಪ್ಲೇಸಸ್, ಇವಾಗಷ್ಟೇ ರೀಸೆಂಟಾಗಿ ಫೇಮಸ್ ಆಗಿರುವಂಥದ್ದು. ಸೊ ನಾನು ಅಲ್ಲಿಗೆ ಹೊಂಟಿದ್ದೆ, ಜಳಕನ ಮಾಡಿದ್ದೆ, ಯಾಕಂದ್ರೆ ಫಾಲ್ಸಿಗೆ ಹೊಂಟಿದ್ದೆ. ಅದೊಂದು ಫಾಲ್ಸ್ನ ಇವತ್ತು ನಿಮ್ಗೆ ತೋರ್ಸಕ್ಕೆ ಹೊಂಟಿದ್ದು. ವಿಡಿಯೋ ಎಂಡ್ವರೆಗೂ ನೋಡಿರಿ, ವಿಡಿಯೋ ಎಂಡ್ವರೆಗೂ ನೋಡಿರಿ. ಇಷ್ಟ ಆತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ತಪ್ಪದೆ. ಸೊ ಎಲ್ಲರ ಪ್ರತಿ ಸಲಗತೆ ನಾನು ರೆಡಿಯಾಗಿ ಬಂದು ಬಸ್ ಸ್ಟ್ಯಾಂಡ್ಗೆ ಕುಂತೆ. ಬಸ್ ಪಾಸ್ ಇತ್ತು, ಹೆಂಗಾದರೂ ಬಸ್ ಬರತ್ತಿದ್ದಿಲ್ಲ ಏನೋ, ಕುಂತಿದ್ದೆ, ವೇಟ್ ಮಾಡತ್ತಿದ್ದೆ. ನಾ ಆವಾಗಲೇ ಹೇಳಿದ್ದೆ ರೀ, ನಿಮ್ಮ ಬಸ್ ಪಾಸ್ ನಂಗೆ ಕಾಲೇಜ್ಗೆ ಹೋಗಕ್ಕೆ ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹಿಂಗೆ ತಿರ್ಗಾಡಕ್ಕಂದ್ರೂ ಬಸ್ ಪಾಸ್ ನಂಗೆ ಭಾಳ ಯೂಸ್ ಆಗೈತಿ. ಸೀದಾ ಕರೆಕ್ಟಾಗಿ ನವನಗರ ಬಸ್ ಸ್ಟ್ಯಾಂಡ್ಗೆ ಬಂದೆ. ನವನಗರ ಬಸ್ ಸ್ಟ್ಯಾಂಡ್ ನಮ್ಮ ದೋಸ್ತರು ಬರ್ತೀನಿ ಅಂದಿದ್ರು. ನಾವು ಒಂದು 10-15 ಜನ ಹೊಂಟಿದ್ವಿ. ಬಂದಿದ್ರೆ ಅವರಿಬ್ಬರು ಮತ್ತು ಬಾಗಲಕೋಟೆಗೆ ಹೋಗಿ ಬರ್ತೀನಿ ಅಂತಂದ್ರೆ, ಅಲ್ಲಿ ನಾವು ಚಪ್ಪಲ್ ತರಕಂತ ಹೊಂಟಿದ್ರು, ಚಪ್ಪಲ್ ಇದ್ದಿದ್ದಿಲ್ಲ, ಹೋದ್ರೆ.
ಹಾ, ಇಲ್ಲೇ ಇಟ್ಬಿಡಿ.
ನಾನು ನಮ್ಮ ದೋಸ್ತ ಶಿವ ಕೂಡಿ ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ವಿ. ಅವ್ರು ಬಂದ್ರೆ ಚಪ್ಪಲ್ ತೊಗೊಂಡು ವಾಪಸ್ ಹೊಳೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
ನಿಂತಿದ್ದೇವ್ರಿ ನಾವು ಹಂಗೆ ಸ್ವಲ್ಪ ಹೊತ್ತು ಇಲ್ಲಿ APMC ಎಲ್ಲರೂ ಬರ್ಬೇಕಲ್ಲ ಮತ್ತು ಹುಡುಗರು, ನಾವು ಹಚ್ಚಿದ್ದು ಅಂತ ಆಸೆ ಬರ್ತಾರೆ ಅವರು. ಅದಕ್ಕೆ ವೇಟ್ ಮಾಡತ್ತಿದ್ವಿ ಎಲ್ಲರೂ ಬರಲಿ ಅಂತೇಳಿ. ಸ್ವಲ್ಪ ಹೊತ್ತು ಕುಂತಿದ್ವಿ ಇಲ್ಲಿ ನಾವು. ಅವರು ಹೋಗಿದ್ರು ಪೆಟ್ರೋಲ್ ಅದು ಹಾಕ್ಸ್ಕೊಂಬರಕ್ಕೆ ನಮ್ಮ ದೋಸ್ತರು. ಕುಂತ ಕಿಶಿಂದ ಇಲ್ಲಿ ಒಂದು ಸ್ವಲ್ಪ ಫೋಟೋ ಅದು ಹೊಡ್ಕೊಳತ್ತಿದ್ದೆ, ಮಜಾ ಮಾಡತ್ತಿದ್ವಿ ಕುಂತು ಕರೆಕ್ಟ್ APMC ಒಳಗೆ. ನಮ್ಮ ದೋಸ್ತ್ ಶಿವ ಬೈಕ್ ತೊಗೊಂಡು ಹೋಗಿದ್ನಿ HSK ಒಳಗೆ. ಒಂದು ಏನೋ ಕೆಲಸ ಇತ್ತಂತ ಅವ ಅಲ್ಲಿ HSK ದವಾಖಾನಿಗೆ ಹೋಗಿದ್ದ. ನಾವು ಕಣ್ಣ ಬೈಕ್ ಇಸ್ಕೊಂಬರಕಂತ ಹೋಗಿದ್ವಿ. ಬೈಕ್ ಇಸ್ಕೊಂಡು ಕಿಶಿಂದ ಹೊಂಟಿವಿ ಪೆಟ್ರೋಲ್ ಹಾಕ್ಸಕಂತ. ಮೊದಲು ಪೆಟ್ರೋಲ್ ಇದ್ದಿಲ್ಲ ಗಾಡಿಗೆ, ಚೆಕ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ಪೆಟ್ರೋಲ್ ಹಾಕ್ಸಕಂತ ಫಸ್ಟಿಗೆ ಹೊಂಟಿವಿ. ಗಾಡಿ ಪೆಟ್ರೋಲ್ ಬಂದು ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಒಂದು 150 ರೂಪಾಯಿ ಹಾಕ್ಸಿದ್ವಿ. 150 ರೂಪಾಯಿ ಸಾಲದಿಲ್ಲ ಅಂತ ಮತ್ತು 180 ರೂಪಾಯಿ ಹಾಕ್ಸಿ.
ಏ ಪೈಸಾ ತಾಸ್ಕಂಡೆ ಪೈಸಾ.
ಅದು ಎಕ್ಸಾಕ್ಟಾಗಿ ಎಲ್ಲೈತಪ್ಪ ಅಂತಂದ್ರೆ ಪ್ಲೇಸ್ ನಿಮ್ಗೆ ಮುಂದ್ಗಡೆ ಹೇಳ್ತೀನಿ. ನಮ್ಮ ಬಾಗಲಕೋಟ್ಲಿಂತ್ರ 23 ಕಿಲೋಮೀಟ್ರ್ ಐತದ ಆ ಪ್ಲೇಸ್ ಇರೋದು. ಅದು ಯಾವಂದ್ರೆ ನೀವು ಗೆಸ್ ಮಾಡಿರ್ತೀರಿ, ಅಲ್ಲ ಗೊತ್ತಾಗಿರುತ್ತೆ ನಿಮ್ಗೆ. ದಿಡ್ಗ ಫಾಲ್ಸ್ ರೀ ಇದು. ಬರುತ್ತಂದ್ರೆ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಗ್ರಾಮ. ಆ ಗ್ರಾಮದಿಂದ ಒಂದು ಗುಡ್ಡ ಐತಿ. ಆ ಗುಡ್ಡದಾಗ ಮಳೆ ಆತಂದ್ರೆ ನೀರು ಹರ್ಕೊಂತ ಬಂದು ಫಾಲ್ಸ್ ಟೈಪ್ ರೆಡಿ ಆಗೈತಿ. ಸೊ ಇವಾಗಂತೂ 2-3 ವರ್ಷ ಐತಿ, ಅದು ಫುಲ್ಲು ಫೇಮಸ್ ಆಗ್ಬಿಟ್ಟೈತಿ. ಮುಂಚೆಲಿಂದನೂ ಸ್ಟಾರ್ಟ್ ಇರ್ಬೇಕು, ಬಟ್ 2-3 ವರ್ಷ ಐತಿ. ಎಲ್ಲರೂ ಹೊಂಟ, ನಾ ಹೊಂಟ, ಇದೊಂದು 5ನೇ ಸಲ ಇರ್ಬೋದು ಮೇ ಬಿ. ಸೊ ಹೊಂಟಿದ್ವಿ, ಬಂದು ನಿಂತೀವಿ ಕರೆಕ್ಟಾಗಿ. ಇದಕ್ಕೆ 2-3 ದಾರಿ ಅದಾವೆ ರೀ. ಶಿರೂರು ಮೇಲೆ ಆಶೆ ಹೋಗ್ಬೋದು, ನೀಲನಗರ ತಾಂಡ ಹಿಂಗೆ ಕೆಲುಡಿ ಮೇಲೆ ಆಶೆ ಹೋಗ್ಬೋದು, ಮತ್ತು ಗುಳೇದಗುಡ್ಡ ಮೇಲೆ ಆಶೆ ಹೋಗ್ಬೋದು. ಬಟ್ ನಾವು ಒಳಗೆ ಆಶೆ, ಒಳ ರೂಟ್ ಆಶೆ ಹೊಂಟಿದ್ವಿ. ನೀಲನಗರ ತಾಂಡ, ಶಿರೂರು ಹಿಂಗೆ ಆಶೆ.
ನಮ್ಮ ಅಣ್ಣ ಫುಲ್ ಮಾನಸಿಕ.
ಇನ್ನ ಬರೋವಲ್ರು ಮಾರ. ನಾ 1:09ಕ್ಕೆ ನಿಂತೀವಿ, 1 ಗಂಟೆ ಆತು, ಒಂದ್ ಆತ್ಲೆ, ಒಂದ್ ಜಾಸ್ತಿ ಆತ್ಲೆ ಟೈಮ್, 1:08 ಆಗೈತಿ, ಇನ್ನ ಬಂದಿಲ್ಲ. ಈ ರೋಡಿಂದ ಬರ್ತಾರೆ, ಯಾವ ರೋಡಿಂದ ಬರ್ತಾರೆ? ಈ ರೋಡ, ಈ ರೋಡ್ಲಿಂದ ಬರ್ತಾರ, ಇನ್ನ ಬರೋವಲ್ಲ. ಕರೆಕ್ಟಾಗಿ ನೋಡ್ರಿ ರೋಡ್.
ಹಂಗೆ ಹಿಂಗೆ ಮಾಡಿ ಬಂದ್ರಂದ್ರು ಒಟ್ರು. ಇನ್ನೊಂದು ಗಾಡಿ ಬರೋದೈತೆ, ಅದ್ರ ಸುಮ್ಮ ವೇಟ್ ಮಾಡತ್ತೀವಿ. ಅವ್ನು ಬರೋಲ್ಲ ಅಂತೇಳಿ ಲೇಟಾಗಿ ಬರ್ತಾನೆ ಅಂತೇಳಿ ನಡಿ ಹೊಂಟಿವಿ ಹಂಗೆ ಒಟ್ರು ಕೂಡಿ. ಅದೇ ಹೇಳತ್ತಿಲ್ಲ ನಿಮ್ಮ ಕೋಟಿಕಲ್, ಅದು ಹಿಂದೆ ಕೋಟಿಕಲ್ ಗ್ರಾಮ ಅಂತ ಐತಿ. ಗುಳೇದಗುಡ್ಲಿಂತ್ರ ಎಕ್ಸಾಕ್ಟಾಗಿ 2 ಕಿಲೋಮೀಟ್ರ್ ಐತಿ ಅದು. 2-2.5 ಕಿಲೋಮೀಟ್ರ್ ಆಗುತ್ತೆ ಗುಳೇದಗುಡ್ಲಿಂತ್ರ. ಅಲ್ಲಿಗೆ ಬಸ್ ಐತಿ, ಬಟ್ ಅಲ್ಲಿ ಟಮ್ ಟಮ್ ಇಲ್ಲ, ಅಲ್ಲಿ ಹೋಗೋ ಅಲ್ಲಿ ನಡ್ಕೊಂತಾನೆ ಹೋಗ್ಬೇಕು. 2 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಬೇಕು. ಕೋಟಿಕಲ್ಲಿಂತ್ರ ಅಷ್ಟು ಗುಳೇದಗುಡ್ಲಿಂತ್ರ ಅಷ್ಟು ದೂರ ಐತಿ. ಬದಾಮಿನಿಂತ್ರ 21 ಕಿಲೋಮೀಟ್ರ್ ಐತಿ. ಬಾಗಲಕೋಟ್ಲಿಂತ್ರ 23, ಗುಳೇದಗುಡ್ಲಿಂತ್ರ 2.5 ಕಿಲೋಮೀಟ್ರ್. ನಾವು ಹುಡುಗರು ಹುಡುಗರು ಕೂಡ ಹೊಂಟಿದ್ವಿ ಮಸ್ತ್.
ಅಕ್ಕ ಅಕ್ಕ ಏ ಏ
ನಾವು ಯಾವ ಥರ ಹೊಂಟಿದ್ದೇವೆ, ಬೇನ್ಮಟ್ಟಿಲಿಂತ್ರ ಒಳಗೆ ಒಂದು ದಾರಿ ಐತ್ರಿ, ಆ ದಾರಿ ಅಂತ ಹೊಂಟಿದ್ದೇವೆ. ಆ ದಾರಿ ಸ್ವಲ್ಪ ಸಜ್ಜಿದ್ದಿಲ್ಲ, ಯಾಕಂದ್ರೆ ಅಲ್ಲಿ ಇಲ್ಲಿ ತೆಗ್ಗು ಬಿದ್ದಿದ್ದು, ಇಲ್ಲಿ ಜಾಸ್ತಿ ಅಡ್ಡಾಡೋದಿಲ್ಲ ಗಾಡಿ. ಇದು ಒಳ ರೂಟ್ ಹೋಗೋದು ಕೋಟಿಕಲ್ಕ. ಇಲ್ಲಿ ನಾವು ಹೋಗುವಂಥ ರೂಟ್ ಒಂದು 2 ಕಿಲೋಮೀಟ್ರ್ ಲೆಸ್ ಆಗುತ್ತೆ. ಅದಕ್ಕೆ ಹೊಂಟಿದ್ದೀವಿ ಹುಡುಗರು ಕರೆಕ್ಟಾಗಿ. ನಾವು ಹುಡುಗರು ಹುಡುಗರು ಮಸ್ತ್ ರೆಡಿಯಾಗಿ ಹೊಂಟಿದ್ವಿ, ಯಾಕಂದ್ರೆ ಜಳಕನ ಮಾಡಿದ್ದಿಲ್ಲ ನಾ ಯಾರು. ನಾವು ಒಂದು 10-15 ಜನ ಹೊಂಟಿದ್ವಿ. ಬಟ್ ಇವಾಗ ನಮ್ಮ ಜೊತೆ ಇದ್ದಿದ್ದು 4 ಗಾಡಿ, ಮತ್ತು ಅವ್ರು ಹಿಂದೆ ಬರತ್ತಿದ್ರಂತೆ, ಯಾಕಂದ್ರೆ ಲೇಟ್ ಆಯ್ತು, ನಾವು ಅದಕ್ಕೆ ಹೊಂಟ್ಬಿಟ್ಟಿದ್ವಿ. ಮೊದಲ ಲೇಟ್ ಆಗಿತ್ತು. ನಾವೊಂದು ರೀಲ್ಸ್ನಾಗ ಕೇಳಿದ್ದೆ, ಅದೊಂದು ಲೈನ್, ಹೋಗೋದು ಪ್ಲೇಸ್ಗಿಂತ ಹೋಗೋ ದಾರಿನ ಮಸ್ತ್ ಇರ್ತಂತ. ಬಟ್ ನಾವು ಹೊಂಟಿದ್ದ ಪ್ಲೇಸ್ನ ಅದು ದಾರಿನ ಅದು ಮಸ್ತ್ ಇತ್ತು ರೀ. ಇವು ನೋಡ್ರಿ, ಇದು ವ್ಯೂ ಪಾಯಿಂಟ್ ಎಷ್ಟು ಭಾರಿ ಇತ್ತಪ್ಪ ಅಂತಂದ್ರೆ, ಬೈಕ್ನಾಗ ಹೋಗೋ ಮುಂದೆ ಇಷ್ಟು ಅಸಲಿ ಕಾಣತ್ತಿತ್ತು ಜಾಗ. ನೀವು ಏನಾರ ನೆಕ್ಸ್ಟ್ ಟೈಮ್ ಅದೇ ಪ್ಲೇಸಿಗೆ ಹೊಂಟಿದ್ರೆ ಇದೇ ರೂಟಿಂದ ಹಿಡಿದು ಹೋಗ್ರಿ, ಮಸ್ತ್ ಐತಿ ಇದು ರೂಟ್. ಬಟ್ ಹೋಗೋ ಮುಂದೆ ವ್ಯೂ ಪಾಯಿಂಟ್ ಇಷ್ಟು ಮಸ್ತ್ ಐತಿ. ಇದು ವ್ಯೂ ಪಾಯಿಂಟ್ ನೋಡ್ರಿ ಕರೆಕ್ಟಾಗಿ ಯಾವ ನಮೂನಿ ಐತಿ.
ತೋರು ಬಂದು ಕಾ ನಿಂತಾವಲ್ಲಿ ಅಂದ್ರು. ಈ ಸೈಡ್ ಹೋಗ್ಬೇಕು ನಾವು. ಗಾಡಿ ನೋಡು ಹೊರಗೆ ಎಟ್ಟು ಬಂದವು, ಯಪ್ಪ ಹೋಗತ್ಲ. ಕಾರ್ ಗಾಡಿ ಟಮ್ ಟಮ್ ಎಲ್ಲ ಬಂದವು. ನಮ್ಮವ್ರ ಗಾಡಿ ಏನ್ ಮಾಡ್ಕೊಟ್ರು ನೋಡ್ರಿ ಅಲ್ಲಿ. ಏ ನೋಡಿ ಬಾಬಾ. ಏ ಪುತ್ತಡಿ ಹೇಳಿದ್ನಿ. ಏ ತತ್ತಿಸ್ತೇನೆ ಅದ್ರ ಮ್ಯಾಗ ಹಂಗ. ಹಗ್ಗ ಅಕ್ಕ ಇಲ್ಲ ಬಾ. ಏ ಹತ್ತತ್ ಬಾಲೆ ಇಲ್ ಬಾಲೆ, ಇಲ್ಲಿ ಕಾಲೇಸ್ ಬಾ. ಹಚ್ಚಿದಪ್ಪ ಗಾಡಿ ಸಿಕ್ಕೊಂದಿತ್ತು, ಹಚ್ಚಿದೆ ನಡಿ ಗಾಡಿ ಹಚ್ಚ. ಅವ್ರ ಫೋನ್ ಹಚ್ಚಲೇ ಜಲ್ದಿ ಬಾ ಅಂತೇಳ.
ಅಂತೂ ಇಂತೂ ಬಂದಿರೋ ಲೊಕೇಶನ್ ಕರೆಕ್ಟಾಗಿ. ಇಲ್ಲಿ ಏನೂ ಸಿಗೋದಿಲ್ಲ ಊಟಕ್ಕೆ ತಿನ್ನೋಕಿದೆ. ಲಾಸ್ಟ್ ಇಲ್ಲಿ ಒಂದು ಐಸ್ ಕ್ರೀಮ್ ಅಂಗಡಿ, ಒಂದು ಎಲೆ ಅಂಗಡಿ. ಇಲ್ಲೇ ಅದು ಏನೇ ತಿನ್ನೋದಿದ್ರೆ ತಿನ್ಬೇಕು. ಇಲ್ಲೇ ಬೈಕ್ ಅದು ಪಾರ್ಕಿಂಗ್ ಮಾಡ್ತಾರೆ ಎಲ್ಲ ಗಾಡಿ.
ನೀರಿನ ಬಾಲಿ ತರಬೇಕಿತ್ಲಿ.
ದೊಡ್ಡ ಗಾಡಿ ಬಂದ್ರು ಇಲ್ಲೇ ಪಾರ್ಕಿಂಗ್ ಲಾಸ್ಟ್. ಕೆಲವೊಬ್ರು ಅಷ್ಟೇ ಬೈಕ್ ತೊಗೊಂಡು ಹೋಗ್ತಾರೆ. ಇದೊಂದು ಇನ್ನೊಂದು ದಾರಿ ಐತಿ ಬೈಕ್ ತೊಗೊಂಡು ಹೋಗಕ್ಕೆ, ಬಟ್ ಅದು ರಿಸ್ಕ್ ಭಾಳ ತೊಗೊಂಡು.
ಕೋಟಿಗೊಂದು ಮಂತನ ಬೈ ಯಾರು ಕೊಡುವ ನೀರು ಬಟ್ಟಿ ಸಾಕು. ಕೃಷ್ಣಾಜಿ ಗಾಡಿ ಆ ಕಡೆ ಹಚ್ಬಿಡು.
ಎಷ್ಟಣ್ಣ? 4 ರೂಪಾಯಿ.
ಇಲ್ಲ, 15 ರೂಪಾಯಿ.
ಊಟನೂ ಮಾಡಿದ್ದಿಲ್ಲ, ದಾರ್ಯಾಗ ಬರೋ ಮುಂದೆ ಏನೂ ತಿಂದಿದ್ದಿಲ್ಲ. ಮತ್ತು ಅದಕ್ಕೆ ನೀರು ಬಾಟ್ಲಿ ತೊಗೊಂಡ್ವಿ, ನೀರು ಕುಡ್ದೇವಿ. ಅಲ್ಲಿ ಮ್ಯಾಗ ಏನೂ ಸಿಗೋದಿಲ್ಲ, ಬಜ್ಜಿ ಒಂದು ಸಿಗ್ತಾವೆ, ಮತ್ತೇನು ಸಿಗೋದಿಲ್ಲ.
ಗಾಡಿಲಿ ಬರ್ತಿದ್ದು ಬರ ಆರಾಮ ತೆಗ್ದು.
ಏ ಅಲ್ಲಿ ಬಿಡ ಹೋಗುತ್ತೆ ಗಾಡಿ ಗಾಡಿ ಹಚ್ಚಾರ ನೋಡಿ ಇಲ್ಲಿ.
ಸ್ಕೂಟಿ ತೊಗೊಂಬಾರಲ್ಲ ಎರಡು ಮಗನೇ.
ನೀ ತೊಗೊಂಬತ್ತೇನ?
ಬೇಡ.
ಆಗಿದೆ ಅಲ್ಲಿ ಮ್ಯಾಗ ಹೋಗೋಣಂತ.
ಮಗ ಯಾವ್ದಾರು ಬೇರೆ ಐತಿ ಮಗ, ಹಿಮಾಲಯ ಏನತ್ತೆ ಎಬ್ಬಿಸ್ತಿದ್ವಿ ಮ್ಯಾಗ ಗುಡ್ದ ಏಕ ಹೊಡಿತಿದ್ವಿ.
ಹ್ಞೂ ಹಾ ಹಾ ಹಿಂಗಾಸಿ ಹೊಡಿತಿದ್ದೀವಿ.
ಮತ್ತು ಈಗ ಹೊಂಟಿದ್ವಿ, ನಡ್ಕೋತ ಹೊಂಟಿದ್ರು. ನಂದೇ ಅಲ್ಲ ಸ್ಟಾರ್ಟಿಂಗ್ ಅದು ಗಾಡಿ ಅಲ್ಲೇ ಹಚ್ಚಿ 2 ಕಿಲೋಮೀಟ್ರ್ ಐತಿ ರೀ. ಗುಡ್ಡ ಸುತ್ತ ಹೊಡಿಬೇಕು, ಸುತ್ತ ಹೊಡೆದಾಗ ಅದು ಬರುತ್ತೆ. ಎಕ್ಸಾಕ್ಟಾಗಿ ಹೊಂಟಿದ್ವಿ. ಹುಡುಗರು ಒಟ್ಟು ನಡ್ಕೊತನೇ ಹೋಗ್ಬೇಕು. ಬಟ್ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಬರ್ತಾರೆ, ಬಟ್ ಒಬ್ಬೊಬ್ಬರು ಹೆಣ್ಮಕ್ಳು ಬರೋದು ಸೇಫ್ಟಿ ಅಲ್ಲಿದು.
ಹಾ ಈಗ ಅರ್ಧ ಬಂದಿ ನೋಡು ಮಗ, ಈಗ ಅರ್ಧ ಬಂದೀವಿ, ನಾ ಅರ್ಧ ಹೋಗ್ಬೇಕು. ಹಿಂಗೆಲ್ಲ
ಸ್ವಲ್ಪ ಗುಡ್ಡ ಐತಿ, ಅದ್ರಾಗ ಮಟ ಮಟ ಮಧ್ಯಾಹ್ನದಾಗ ಹೊಂಟಿದ್ವಿ. ತೇಕೊಂದು ಭಾಳ ಹತ್ತಿತ್ತು, ಹತ್ಬೇಕಂದ್ರೆ ಮಿಕ್ಕಿ ಬಿಡುತ್ತೆ, ಸಾಕಾಗತ್ತೆ. ಹಂಗೆ ಹುಡುಗರು ಕೇಳಿ ಹತ್ತಾತಿದ್ವಿ. ನಮ್ಮಂಗೆ ಭಾಳ ಜನ ಬಂದಿದ್ರು. ನಾವು ಒಂದು ಏನು ಹೇಳ್ತೀನಪ್ಪ ಅಂತಂದ್ರೆ, ಸಂಡೇ ಸ್ಯಾಟರ್ಡೆ ಒಟ್ಟು ಹೋಗ್ಕೊಬೇಡ್ರಿ, ಯಾಕಂದ್ರೆ ಅವತ್ತು ಗೌರ್ಮೆಂಟ್ ಹಾಲಿಡೇ ಇರುತ್ತೆ. ಇದ್ದವ್ರು ಇಲ್ಲಾರ್ದವ್ರು ಎಲ್ಲರೂ ಕೂಡಿ ಬರ್ತಾರೆ. ಬಟ್ ನಾವೊಂದು ಕಲ್ಲು ಐತ್ರಿ ಅಲ್ಲೊಂದು ಸ್ಟಾರ್ಟಿಂಗ್ ಹತ್ತು ಮುಂದೆ ಅರ್ಧ ದಾರಿಗೆ ಅಲ್ಲಿ ನಿಂತು ನೋಡಿದ ವ್ಯೂ ಪಾಯಿಂಟ್ ನೋಡ್ರಿ, ಈ ನಮೂನೆ ಐತಿ ಹಿಂದೆ ಮಸ್ತ್ ವ್ಯೂ ಪಾಯಿಂಟ್. ಸೊ ಅಲ್ಲಿ ನಿಂತು ವಿಡಿಯೋ ಅದು ಮಾಡ್ಕೊಂಡು ಫೋಟೋ ಅದು ಹೊಡ್ಕೊಂಡು ಮುಂದೆ ಹೊಂಟಿ ಹುಡುಗರು ಕೂಡಿ.
ಜಳ ಆಗತೈತಿ, ಮಂಡ್ಕಂಡ್ ಜಳಕ್ ಆಗ್ಬೇಕು ಹಿಂಗೆ. ಬರೋಬ್ಬರಿ 2 ಕಿಲೋಮೀಟರ್ ಐತಿ, 2 ಕಿಲೋಮೀಟರ್ ಆಗತ್ತಿಲ್ಲ. ಅಲ್ಲಿ ಗಾಡಿ ಹಚ್ಚದ ನಿಂತ ನಡ್ಕೋತ ಬರ್ಬೇಕು. 2 ಕಿಲೋಮೀಟರ್ ನಡ್ಕೋತ ಬರ್ಬೇಕು. ಈ ನಮ್ಮನೆ ಬೆವರು ಇರ್ತೈತಿ, ಸೀದಾ ಹೋಗಿ ಅಲ್ಲಿಗೆ ಹೋಗ್ಬೇಕು.
ಅಲ್ಲಿದ್ರೆ ಅಲ್ಲಿ ಹೋಗ್ಬೇಕಲ್ಲ ಇನ್ನ ಅತ್ತಾಗ.
ಈಗ ಎಲ್ಲಿ ಈಗ ಅಲ್ಲಿ ಕಾಣ ಆತನ ಅಲ್ಲಿ ಅಲ್ಲಿ ಏನು ಶನಿವಾರ ಇವ ನಮ್ಮ ಇವ ದೋಸ್ತ್ ನೀವ.
ಇವ ಗೌಸ್ ನೋಡ್ರಿ, ಇವ್ ಬೋಳಿ ಮಗ ರೀ ಇವ. ಅಳ್ತಾನ್ರಿ ಬರ್ರಿ.
ಚಸ್ಮಾ ಎಲ್ಲಿಟ್ಟಿ?
ಇರ್ಬಿಡಿ ಇರ್ಬಿಡಿ ಇರ್ಬಿಡಿ.
ಇನ್ನೇನು ಹುಡ್ಕ್ಯಾಡ್ತೀನಿ. ಫೈನಲಿ ರೀಚ್ ಆದ್ವಿ. ಏನು ಅಡ್ಗೆ ಗಿಡ್ಗೆ ಮಾಡ್ಕೊಂಡ್ ತಿನ್ನ ಆತರ.
ಫ್ಯಾಮ್ಲಿ ಟ್ರಿಪ್ನು ಬೆಟ್ರ್ ಮತ್ತು ಫ್ರೆಂಡ್ಸ್ನು ಬೆಟ್ರ್. ಯಾಕಂದ್ರೆ ಇಲ್ಲಿ ಮನ್ಯಾಲಿಂತ ಅಡ್ಗೆ ಮಾಡ್ಕೊಂಬಂದು ಇಲ್ಲಿ ತಿಂತಾರೆ. ಮತ್ತು ಹುಡುಗರು ಹಂಗೆ ಪಾರ್ಟಿ ಅದು ಮಾಡ್ಕೊಂಡು ಶೇರೆ ಗಿರೆ ಕುಡಿಯೋಕೆ ಭಾರಿ ಜಾಗ ಇದೆ ಹುಡುಗರು ಬಂದು ಕುಡಿಯಾಕ. ಬಟ್ ಹೊಲಸಾಟ್ ಮಾಡಕ್ಕೆ ಹೋಗ್ಬೇಡ್ರಿ ಇಂಥ ಪ್ಲೇಸಿಗೆ ಬಂದು ಕೂಡ ಸ್ವಚ್ಛತೆ ಕಾಪಾಡ್ರಿ ಆದಷ್ಟು. ಇಲ್ಲಿ ಬಜ್ಜಿ ಒಂದೇ ಸಿಗುತ್ತೆ, ಅದು ಒಂದು ಪೀಸಿಗೆ 5 ರೂಪಾಯಿ ಬಜ್ಜಿ. ಬಜ್ಜಿ ಒಂದು ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ. ನಾವು ಈಗ ಕರೆಕ್ಟ್ ಲೊಕೇಶನ್ಗೆ ಬಂದಿದ್ದೀವಿ. ಗದ್ದಲೂ ಕಡಿಮೆ ಇತ್ತು, ಯಾಕಂದ್ರೆ ನಾವು ಇವತ್ತು ಹುಡುಕ್ಯಾಡ್ಕೊಂಡು ಬಂದಿದ್ದೀವಿ. ಸಂಡೇ ಸ್ಯಾಟರ್ಡೆ ಬಂದಿದ್ದೀವಿ, ಫುಲ್ ರಶ್ ಇರ್ತಿತ್ತು. ಅವತ್ತು ಗೌರ್ಮೆಂಟ್ ಹಾಲಿಡೇ ಇದ್ದವ್ರು ಎಲ್ಲರೂ ಬರ್ತಿದ್ರು, ಇದ್ದವ್ರು ಇಲ್ಲಾರ್ದವ್ರು ಕೂಡ ನಿಂದ್ರಾಕ ಜಾಗ ಇರ್ತಿತ್ತು. ಸಾವಿರಾರು ಜನ ಬಂದು ಭೇಟಿ ನೀಡತ್ತಾರ ಈ ಜಾಗಕ್ಕೆ. ಅಂಥ ಪ್ಲೇಸ್ ಆಗ್ಬಿಟ್ಟೈತಿ, ಫೇಮಸ್ ಫಾಲ್ಸ್ ಆಗ್ಬಿಟ್ಟೈತಿ ಇದು ಬಾಗಲಕೋಟದಾಗ. ಅಂಥ ಅಂತಲ್ಲಿ ನಾವು ಈಗ ಬಂದಿದ್ದೀವಿ. ಬಟ್ ನಾವು ಬಂದಾಗ ಜನ ಕಡಿಮೆ ಇತ್ತು, ನಾವು ಅದಕ್ಕೆ ಬೇಕಂತ ಕಡಿಮೆ ಬಂದಿದ್ದೀವಿ. ಇದು ಮ್ಯಾಲಿಂದ ನೀರು ಹರಿದು ನೋಡಿರಿ, ಕೆಳಗೆ ಅದು ಕಾಣತ್ತಿದ್ದು ಇವಾಗ.
ಸ್ನ್ಯಾಪ್ ಆತನ ಅಣ್ಣ. ನೀರ್ ಬೇಕು ಕುಡಿಯಾಕ? ಮೊದ್ಲು ನೀರಿಲ್ಲ ಹೋಗಿ.
ಹಿಂಗಾಸಿ ಇಳಿಬೇಕ್ರಿ, ಯಾಕಂದ್ರೆ ಮೊದಲೇ ಇಳಿ ಜಾಪ್ ಐತಿ ಮತ್ತು ಮುಳ್ಳು ಕಂಟಿ ಅದಾವ. ಇಳಿ ಮುಂದೆ ಸಾವಕಾಶ ನೋಡ್ಕೊಂಡು ಇಳಿಬೇಕು. ಅಲ್ಲಿ ಕೆಳಗೆ ಹೋಗ್ಬೇಕಂದ್ರೆ ಫಾಲ್ಸ್ ಬೀಳುವಲ್ಲಿ ಅದು ಮ್ಯಾಲಿಂದ ನೀರು ಬೀಳಾತಿತ್ತು, ಬಟ್ ಕೆಳಗೆ ತೆಗ್ಗೈತಿ ಒಂಚೂರು. ಅಲ್ಲಿ ಇಳಿಬೇಕಂದ್ರೆ ನೋಡ್ಕೊಂಡು ಇಳಿಬೇಕು, ಮುಳ್ಳು ಕಂಟಿ ಐತಿ ಅವು. ಈ ಥರ ಟ್ರೆಕ್ಕಿಂಗ್ ಐತಿ. ಬೂಟ ಶೂಸ್ ಕಂಪಲ್ಸರಿ ಹಾಕೊಂಬರ್ಬೇಕು. ಬರಗಾಲ ಬಂದ್ರೆ ಕಾಲು ಜರಿತಾವೆ, ಯಾಕಂದ್ರೆ ಕಪ್ಪಿ ಮಾಸದು ಬೆಳೆದೈತಿ, ಕಂಟೆ ಅದಾವು. ಭಾಳ ರಶ್, ಯಾಕಂದ್ರೆ ಜಾಗ ಸ್ವಲ್ಪ ಸಾಂದ್ ಐತಿ.
ಎಲ್ಲಿ ಅಲ್ಲಿ ಅಲ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲೇ ಹೋಯ್ತಾ ನೋಡ್ರಿ. ಗೇಟ್ ಬಂದೆ ಫಾಲ್ಸ್.
ಅರಿಬಿ ಮೊಬೈಲ ಮತ್ತು ರೊಕ್ಕ, ಇನ್ನು ಅರಿಬಿ ಶೂಸ್ ಅವು ಎಲ್ಲ ಸ್ವಲ್ಪ ಅವ ಸ್ವಲ್ಪ ರಿಸ್ಕ್ ಇಲ್ಲ. ಯಾಕಂದ್ರೆ ಇಲ್ಲಿ ಭಾಳ ಭಾಳ ಜನ ಬಂದಿರ್ತಾರೆ, ಎಲ್ಲೆಲ್ಲರೋ ಬಂದಿರ್ತಾರೆ. ಬಟ್ ತುಡುಗಾಗುತ್ತೋ ಅಂಜಿಕೆ, ಅದಕ್ಕೆ ಸೇಫ್ಟಿಗೆ ನಮ್ಮ ಸೇಫ್ಟಿ ಇರ್ಬೇಕು.
ಅಲ್ಲಿ ಬಿಟ್ಟು ಬಿಡ್ರಿ, ಚಪ್ಪಲ್ ಇಪ್ಪಲ್ ಜರಿತಾವು, ಸುಳ್ಳ ಬೇಡ. ನಿಮ್ಗೆ ಜರಿದಿಲ್ಲ?
ಚಪ್ಪಲ್ ಹಾಕೊಂಡ್ ಹೋಗ್ಬಿಡು, ನಾವ್ಯಾಕೆ ಜರಿತಾವ?
ಹಾ, ನೀನು ಬಿಡಪ್ಪ, ನಾ ಹತ್ರ ಬಿಡ್ತೀನಿ. ಹಾ, ಬೇಡಪ್ಪ, ನಾ ಹತ್ರ ಕಳಿದ್ನಿ. ಬ್ಯಾಳೆ ಬೂಟ್ ಕಳಿ, ಹೊಸ ಚಪ್ಪಲ್ ಇಪ್ಪಲ್ ಕಳ್ಬಿಡ್ ಕಳ್ರಿ, ಕಳಿಲೇ ಬ್ಯಾಡ. ಅಲ್ಲೇ ಹೋಯ್ತಾನ ನಮ್ಮವ್ರೇನು ಬಂಗಾರ ಸಾಮಾನು ಅದ ಬಿಡು. ಸರಿ, ಹಂಗೆ ಕಳಿತ್ನ ಅಲ್ಲಿ. ಹಾ, ಫೋನ್ ಬ್ಯಾಗ್ನಾಗ ಇಡ್ರಿ, ಸೈಲೆಂಟ್ ಮಾಡಿಡ್ರಿ ಬ್ಯಾಗ್ನಾಗ. ಬ್ಯಾಗ ಕಾಲ್ನಾರ್ದಂಗ ಒಳಗಿಡ್ರಿ.
ಎಲ್ಲರೂ ಮೊಬೈಲ್ ಇಟ್ಟರು, ಬಟ್ ನಂದು ವಾಟರ್ ಪ್ರೂಫ್ ಇತ್ತಲ್ಲ ಮೊಬೈಲ್, ನಾ ಒಬ್ಬನ ತೊಗೊಂಡಿದ್ದೆ. ಅವ್ರ ಇಟ್ಟರು ಶೂಸ್ ಗ್ಯೂಸ್ ಅರ್ಬಿ ಗಿರ್ಬಿ ಕಳೆದು ಎಲ್ಲ ಕಡೆ ಬ್ಯಾಗ್ ಅದು ಒಂದು ಕಡೆ ಇಟ್ಟು ಕಿಶಿಂದ ಬಂದ್ವಿ ಫಾಲ್ಸಿಗೆ. ಹಿಂದೆ ನೋಡ್ರಿ ಇಲ್ಲಿ ಈ ರೇಂಜಿಗೆ ಇತ್ತು ಫಾಲ್ಸ್. ಹಿಂದೆ ಜನ ಒಟ್ಟು ತುಂಬಿ ತುಳ್ಕಾಡತ್ತಿದ್ರು. ಅಂದ್ರೆ ಮಂದಿ
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ. ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿರ್ಬೇಕಲ್ಲ.
ನಾರ್ಮಲಾಗಿ ಹೆಣ್ಮಕ್ಳು ಕೆಳಗೆ ಮಾಡ್ತಾರೆ, ಅಲ್ಲಿ ಮ್ಯಾಗ ಗಂಡ್ಮಕ್ಳು ಮಾಡ್ತಾರೆ. ನೀರು ಅದ ಇದು ಫಾಲ್ಸ್ ನೋಡ್ರಿ. ಈಗ ನೀರು ಸ್ವಲ್ಪ ಕಮ್ಮಿ ಬೀಳತೈತಿ, ಇದಕ್ಕೆ ಸ್ಪೀಡ್ ಬೀಳುತ್ತೆ ನೀರು. ಅಲ್ಲಿ ಮ್ಯಾಲಿಂದ ನೀರು ಬೀಳತ್ತಾರೆ. ಹಂಗೆ ನಾವು ಕುಂತ ಸ್ವಲ್ಪ ಜಳಕ ಅದು ಮಾಡಿ ಎಂಜಾಯ್ ಮಾಡಿ ಕಿಶಿಂದ ಕೆಳಗೆ ಇಳಿದ್ವಿ.
ಗಂಡ ತಿನ್ನಲ್ಲಿ ತಂಗಿ
ಕೆಳಗೆ ಇಳಿದು ಇಲ್ಲಿ ನೀರು ನಿಂತಿತ್ತಲ್ಲ ಇಲ್ಲಿ ಕೆಳಗೆ, ಹಾಂ ಅಲ್ಲಿ ಹೊಂಟಿದ್ವಿ ಹುಡುಗರು ಹುಟ್ರು ಕೂಡಿ. ಯಾಕಂದ್ರೆ ಅಲ್ಲಿ ಭಾರಿ ಮಜಾ ಬರುತ್ತೆ. ಅಲ್ಲಿ ಮ್ಯಾಲಿಂತ್ರ ಮ್ಯಾಗ ಅಂಜಿಕೆ ಇರುತ್ತೆ, ಜರದ್ ಬೀಳ್ತೀವಿ ಅನ್ನೋ ಟೈಪ. ಇಲ್ಲಿ ಕೆಳಗೆ ಹೋಗಿ ದುಮ್ಸಾನ್ ಜಿಗದಾಡ್ಕಿಸಿಂದ ಬಂದ್ವಿ.
ನೀರು ಹೋಗಿರ್ತಾವ. ಗಿಳಿಯೇ ಗಿಳಿಯೇ ಮಣಿ ಮಣಿ ಮಗ ಬರ್ಬೇಕಿಲ್ಲಿ. ದುಮ್ಸಂಕಿ ಹಾಕಿ ಹೊಡೆದು ಫೋನ್ ನೀವು ಹಾಳು ರೆಡಿ ಮಾಡಿ ಇಡಾಕತ್ನ ಒಳಗೆ. ಅರ್ಬಿ ಕಳಿ, ಅರ್ಬಿ ಕಳಿ ಜಲ್ದಿ. ಟಾಟಾ ಬಾಯ್ ಬಾಯ್. ಮೊಬೈಲ್ ಒಳಗೆ ಇಡು, ನಿನ್ನ ಸಡಕ್ ಹೋಗೋ ಮುಂದೆ ತೆಗಿತೇವೆ ಫೋನ.
ಹೇಳ್ದೇವ್ರಿ ನಮ್ಮ ದೋಸ್ತ ಸ್ವಲ್ಪ ಲೇಟಾಗಿ ಬರ್ತಾರೆ. ಇವ್ರು ಬಂದು ನೋಡ್ರಿ ಈಗ ಬಂದ್ರು ಇವರು. ನಾವು ಐಶಾಡಿಂದ ಒಂದು ತಾಸಿಗೆ ಬಂದ್ರೆ ನಮ್ಮ ಮೊಬೈಲ್ ಒಳಗಡೆ ಆತಿದ್ದೆ.
ಎಲ್ಲ ಮುಗಿಸಿ ಹೊಂಟೀವಿ ಬಾವಿ ಕಡೆ. ಮಗ ನೀನು ಯೋ ಏ ಬಾ ಮೊದಲು ಮ್ಯಾ ಬಾ. ಏ ಕರ್ಕೊಂಬಾಲೆ ಅವ್ರನ್ನ.
ಏ ಮ್ಯಾನ್ ಇದ್ರು ಮಾಲೆ ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ. ಹಾ ಹಾ, ಮಳೆ ಬರುವ ಹಾಗಿದೆ. ಅವ ಯಾರ? ಏ ಆಲ್ರೆಡಿ ಮ್ಯಾ ಬಂದಾರ್ರಿ ರಾಮಾರ್ ಕರಿ ಅವನ. ಏ ರಾಮಾರ್ ಬಂದಾರ್ರಿ. ಏ ಅಲ್ಲಿ ಅಲ್ಲಿ, ಏ ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ. ಹಾ ನೋಡ್ರಿ ಮುಂದ್ ನೋಡ್ರಿ. ಹಾ ಸ್ಟೇಟ್ ಸ್ಟೇಟ್ ಮಳೆ ಬರುವ ಹಾಗಿದೆ.
ಅಣ್ಣಯ್ಯ, ನಮ್ ಜಗ್ಗಿನ ಹ್ಞೂ ಕಣಪ್ಪ.
ಹಾ, ಬಳ್ಕೊಂಡೋದ್ರ ಮಾಮ್ದಿರು. ಈಗ ಅವನ್ನ ಬಿಡಿ ಅಂತ ಟೇಸ್ ಅಂತ ಹೋದ್ರೆ ಪೊಲೀಸರು ನಂಗಾಕಂಡ್ ಜಡಿತಾರೆ.
ಘೂಮ್ ಘೂಮ್. ಏ ಬಾಬಾಯ್, ಲಾಸ್ಟ್ ಒಂದು ಸ್ಟಾಪ್, ಲಾಸ್ಟ್ ಲಾಸ್ಟ್ ಲಾಸ್ಟ್. ಹಾ ವಿಡಿಯೋ ಮಾಡ. ಏ ನಾ ಅಲ್ಲಿ ಮುಂದಲಿ. ಹಾ ಧೂಮ್ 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 ಚಗ ಬಾ ಬಾ.
ಇಲ್ಲಿ ಫಾಲ್ಸ್ ಅಷ್ಟೇ ಅಲ್ಲ, ಬಟ್ ಅದು ನೀರು ಹರ್ಕೊಂಬರೋದು ಭಾಳ ಉದ್ದ ಐತ್ರಿ. ಇದು ಮಿನಿಮಮ್ ಏನಿಲ್ಲ ಅಂದ್ರೆ 1 ಕಿಲೋಮೀಟ್ರ್ ಅಷ್ಟು ನೀರು ಹರಿತೈತಿ. ಅದ ಅನ್ಕೊಂತನ ಅಲ್ಲಿ ಫೋಟೋ ಗಿಟೋ ಹೊಡ್ಕೊಂತನ ಎಂಜಾಯ್ ಮಾಡ್ಕೊಂತ ಹೊಂಟಿದ್ವಿ ಮುಂದೆ. ಅದು ಅಲ್ಲಿಲಿಂತ್ರ ಒಂದು ಭಾಳ ಒಂದು 300-400 ಮೀಟ್ರ್ ಇತ್ತದ. ಅಲ್ಲಿ ಕರ್ಕೊಂಡು ಹೊಂಟಿದ್ದೆ. ಬಟ್ ಅಲ್ಲಿ ಈಶಾಡಕ್ಕಿತ್ತು, ಸಣ್ಣ ಬಾವಿ ಟೈಪ್ ಇತ್ತು. ಅಲ್ಲಿ ಹೊಂಟಿದ್ದೆ ನಾ ಕರ್ಕೊಂಡು ಇವ್ರನ್ನ. ಅವರು ನೋಡಿದ್ದಿಲ್ಲ, ಅದಕ್ಕೆ ಕರ್ಕೊಂಡು ಹೊಂಟಿದ್ದೆ ಹುಡುಗರ್ನ. ಒಟ್ರು ಬ್ಯಾಗಿಗೆ ಹಾಕೊಂಡು ಒಬ್ಬರು ಅರ್ಬಿ ಹಾಕೊಂಡಿದ್ದಿಲ್ಲ. ಅವ್ರು ಕೆಲವೊಬ್ರು ಬರ ಹತ್ತಿರ, ಕೆಲವೊಬ್ರು ಇಲ್ಲ. ಹೊಂಟಿದ್ದೆವು.
ಅಪ್ಪ ನಡಿ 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 ನಡಿ.
ನೋಡ್ರಿ, ಈ ಟೈಪ್ ನೀರು ಹರ್ಕೊಂಡ್ ಬರ್ತಾ ನಾವು ಅದ್ರಾಗ ಸ್ವಲ್ಪ ಎಂಜಾಯ್ ಮಾಡ್ಕೊಂತ ನೀರಾಗ ಆಟ ಆಡ್ಕೋತ ಹೊಂಟಿದ್ವಿ.
ಏ ಅಪ್ಪ
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ವಿಡಿಯೋದಾಗ ಬಂದಿತ್ತಮ್ಮ.
ಕಪ್ಪಿ ಮಾಸ್ ಅಂತೂ ಭಾಳ ಬೆಳೆದಿರುತ್ತೆ ನೋಡ್ರಿ. ಜಸ್ಟ್ ಮಿಸ್ ಅಲ್ಜಿ ಅಲ್ದು ಬಿದ್ದು ಬಿಡ್ತೀವಿ.
ಕರೆಕ್ಟ್ ಗಿಡದ ಕಡೆ ಐತ್ ನೋಡ್ರಿ. ನಾವು ಚಲೋ ಇನ್ನ ಬರೋವಲ್ತೆ. ಒಂದು ಬಾವಿ ಟೈಪ್ ಐತಿ ಇಲ್ಲಿ.
ಏ ಇನ್ನ ದೂರ ಐತಿ ಅದ.
ಏ ದೂರಿಲ್ಲ ಶಾಂತಿಲ್ಲ
ಮಗ ಅಲ್ಲಿ ತುಪ್ಪ ಅದ.
ಮಗ, ಅಲ್ಲೇ ಹೋಗುದೀಗ ಸೋದ್ದಾಸ್.
ನೋಡಿ.
ಈಗ ಅಲ್ಲಿ ಅದಕ್ಕಂತ ಬಂದೇವಲ್ಲ ನಾವು. ಸೊಗಾಸ್ ಬಾಬಾ, ಸೊಗಾಸ್ ಸೊಗಾಸ್ ಮಗಲ.
ಮೊದಲ ಮಳೆಯಂತೆ ನಾವು ನೀವು.
ಓ ಜಲಪಾತಗಳ ಸುರ್ಮಲೆ ತರ. ಕಪ್ಪಿ ಮಾಂಸ ತುಂಬೈತಲ್ಲಿ ಒಟ್ಟು. ಬರ್ಲಿ ಬರ್ಲಿ, ಮಳಿ ಬರತೈತಿ ಮ್ಯಾಗ, ಮೋಡ ಕವಿದ ವಾತಾವರಣ. ಏ ಇನ್ನೇನ್ ಇಲ್ಲೇ ಐತ್ ಬಲೆ. ಓಡ ಓಡ ಓಡ, ಇದೆ ಇದೆ ಇದೆ, ಇಲ್ಲೇ ಐತ್ ಮುಂದೆ. ನಾ ಓಡ್ತೀನಿ, ನಾ ಓಡ್ತೀನಿ.
ಸೊ ಫೈನಲಿ ನಾವು ಹೊಂಟಿರುವಂಥ ಬಾವಿಗೆ ರೀಚ್ ಆದ್ವಿ. ಅಲ್ಲೇನು ಜಳಕ ಮಾಡಲಿಲ್ಲ, ಏನಿಲ್ಲ, ಸುಮ್ಮನೆ ನೋಡಕ್ಕಂತ ಹೋಗಿದ್ವಿ. ಜಳಕ ಮಾಡ್ಬೇಕಂತಂದ್ರೆ ಮಳೆ ಒಂದು ಮ್ಯಾಗ ಬರತ್ತಿತ್ತು. ಬಟ್ ಅಲ್ಲೇ ಸ್ವಲ್ಪ ನೋಡಿ ಕಿಶಿಂದ ದೂರ ಕಿಶಿಂದ ನೋಡಿ ಕಿಶಿಂದ ಅಂದರೂ ವಿಷಾಡ ಆತಿದ್ರು. ಅಷ್ಟೊಂದೇ ನೀರು ಇದ್ದಿಲ್ಲ, ಕಡಿಮೆ ಇತ್ತು ನೀರು. ನೋಡ್ಕೊಂಡು ಕಿಶಿಂದ ಹಂಗೆ ಮತ್ತೆ ಹೊಳ್ಳಿ ರೆಡಿಯಾಗಿ ಹೊಂಟಿವಿ ಮಸ್ತ್.
ಮುಗೀತೆ ಎಲ್ಲ, ಮಳಿ ಬರತೈತಿ. ತುಮ್ಶಾನ ತೋರ್ಸ್ಕೊಂಡ್ ಹೋಗ್ತೀವಿ ಈಗ. ಅಲ್ಲಿ ನೋಡ್ರಿ, ಅಲ್ಲಿ ಮಳಿ ಇನ್ನೂ ಬೈತಿ, ಇಲ್ಲಿ ಬರತೈತಿ. ಇವ ಹುಚ್ಚಟ್ರಗತೆ ಕಲ್ಲಿಗೆ ಆತ.
ಒಂದು ಫ್ರೆಶ್ ಆಗಿ ಅರ್ಬಿದು ಹಾಕೊಂಡು ಒಂದು ಸ್ವಲ್ಪ ಫೋಟೋ ಅದು ಹೊಡ್ಕೊಂಡು ಹುಡುಗರು ಕೂಡಿ ಹೊಂಟಿವಿ. ಇನ್ನು ಮಳೆ ಒಂದು ಬರತ್ತಿತ್ತು ಮ್ಯಾಗ, ತುಮ್ಶ ಮಳೆ ಬರತ್ತೆ, ಹಂಗೆ ತೋರ್ಸ್ಕೊಂಡು ಹೊಂಟಿದ್ವಿ.
ಈಗ ಹೋದೆ ಅಂತ ಹೇಳಿ ನಾವು ರಾಮಾರ್ ಬಾವನ ದಿಗ್ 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 ಹೊಡ್ಕೊಂತ ಹೋಗಿ ಈಗ. ಎಲ್ಲಿ ಎಲ್ಲರೋ ನಳಿಗೋ ನಿದ್ರ ಬಂಗಾರಿ ಯಾರೇ ನೀ ಬುಲ್ಬುಲ್. ನಾವು ಮನೆ ಕಡೆ ಹೊಂಟ್ವಿ, ಟಾಟಾ ಬಾಯ್ ಬಾಯ್. ರಾಮನ್ ನೋಡ್ರಿ ಸ್ಪೆಷಲ್ ಆಗಿ.
I am going to Halagali.
ಏ ಇಲ್ಲ ಇಲ್ಲ ಹೋಣ.
ಸೊ ಇಲ್ಲಿವರೆಗೂ ನಾನು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದೆ ವಿಡಿಯೋ ಹಾಕ್ತೀನಿ ಹಿಂಗೆ. ಹಿಡನ್ ಪ್ಲೇಸಸ್ ಭಾಳ ಅದಾವೆ, ಹೋದೆ ಅಂದ್ರೆ ಪಕ್ಕಾ ವ್ಲಾಗ್ ಮಾಡಿರ್ತೀನಿ, ಹಾಕ್ತೀನಿ ಅವನ್ನ. ನೋಡ್ರಿ, ಕೊನೆವರೆಗೂ ನೋಡ್ರಿ, ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಗೋವಿಂದ ಗೋವಿಂದ ಗೋವಿಂದ. ನೋಡ್ರಿ ಮುಗೀತಾ? ಲಾಸ್ಟ್ ಇಬ್ರು ಮಿಸ್ಸಿಂಗ್ ಅದಾರ. ನಾ ಫೋನ್ ಹಾಕ್ತಿರ್ಲಿ. ಅಲ್ಲಿ ಹೊಂಟಾರ ಅವ್ರ ಮತ್ತೆ ಮುಂದೆ.
ಸೊ ಹೋಗಿದ್ದ ಮುಂಚೆಗೆ ಲಾಸ್ಟ್ ಒಂದು ಮಾತು, ಅಲ್ಲಿ ನೀರು ಏನು ಹರ್ಕೊಂಬರುತ್ತಲ್ರಿ, ಅದು ಜಲಪಾತಲಿಂತ್ರ ಆ ಕಡೆಯಿಂದ ಗುಡ್ದಾಲಿಂತ್ರ ಆ ನೀರೆಲ್ಲ ಇಲ್ಲಿ ಪಾಸಾಗಿ ಇಲ್ಲಿ ಹೋಗಿ ಸೇರತ್ತೆ ನೋಡ್ರಿ. ಇಲ್ಲಿ ಕೆರೆ ಟೈಪ್ ಆಗತ್ತೆ ಆ ನೀರು. ಅಲ್ಲಿ ಗುಡ್ದಾಲಿಂತ್ರ ಇಳಿಕಿ ಹಿಂಗಾಸಿ ಬಂದು ಸೀದಾ ನಡಬರ್ಕಾಸಿ ಅಲ್ಲಿ ಹೋಗಿ ಸೇರ್ಕಿಸಿಂದ ಕೆರೆ ಟೈಪ್ ರೆಡಿ ಆಗುತ್ತೆ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.